ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಯನ್ನು ಕಾಣ್ತಾ ಇದ್ದೀವಿ. ಅದೇ ರೀತಿಯ ಸಹ ಸರ್ಕಾರಗಳು ಸಹ ಮಕ್ಕಳಲ್ಲಿ ಅಡಗಿರುವಂತಹ ಪ್ರತಿಭೆಯನ್ನು ಹೊರಹಾಕ್ಲಿಕ್ಕೆ ಹಾಗೂ ಅವರ ಕಲಿಕಾ ಸಾಮರ್ಥ್ಯವನ್ನ ಬಲವರ್ಧನೆ ಹಾಗೂ ಹೆಚ್ಚಿಸುವುದಕ್ಕೆ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನ ಜಾರಿ ತರ್ತಾ ಇದ್ದೇವೆ. ಈ ಒಂದು ನಿಟ್ಟಿನಲ್ಲಿ ಶಿಕ್ಷಣ ಇಲಾಖೆ ಕಲಿಕಾ ಹಬ್ಬವನ್ನ ಒಂದು ಜಾರಿಗೆ ತಂದಿದೆ. ಈ ನಿಟ್ಟಿನಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರದ ಬಾಲಕರ ಶಾಲೆಯಲ್ಲಿ ಅಜ್ಜಂಪುರ ಕ್ಲಸ್ಟರ್ನ ಮಟ್ಟದ ಒಂದು ಕಲಿಕಾ ಹಬ್ಬವನ್ನ ಆಚರಣೆ ಒಂದು ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಅಜ್ಜಂಪುರದ ಪಟ್ಟಣ ಪಂಚಾಯತಿಯ ಉಪಾಧ್ಯಕ್ಷೆಯಾದಂತಹ ಕವಿತಾ ಕೇಶವಮೂರ್ತಿಯವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವ ಮೂಲಕವಾಗಿ ಈ ಕಲಿಕಾ ಹಬ್ಬಕ್ಕೆ ಒಂದು ಚಾಲನೆಯನ್ನ ನೀಡಿದ್ದಾರೆ. ನಂತರ ಪ್ರೇಮಕುಮಾರಿ ಅವರು ಸೇರಿದ ಪ್ರೇಮಕುಮಾರಿ ಅವರು ಇದರ ಬಗ್ಗೆ ತಿಳಿಸಿದ್ದಾರೆ.
ಮತ್ತು ಮಕ್ಕಳೊಂದಿಗೆ ಸಹಸಂಬಂಧದ ವಲಯ. ಹೀಗೆ ನಾವು 7 ಚಟುವಟಿಕೆಗಳನ್ನ ನಾವು ಹಮ್ಮಿಕೊಂಡು, ಮೊದಲಿಗೆ FLN ಅಂದ್ರೆ ಫೌಂಡೇಶನಲ್ ಲಿಟ್ರಸಿ ಅಂಡ್ ನ್ಯೂಮರಸಿ, ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ. ಎಲ್ಲ ಮಕ್ಕಳಲ್ಲೂ ಕೂಡ ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನದ ಒಂದು ಬಲವರ್ಧನೆಗೊಳಿಸುವುದಕ್ಕೋಸ್ಕರ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ನಾವು ಈ ಎಲ್ಲಾ ಚಟುವಟಿಕೆಗಳ ಮೂಲಕ ಮಕ್ಕಳಲ್ಲಿ ಇರುವಂತಹ FLN.
ಉದ್ದೇಶ ಮಕ್ಕಳ ಕಲಿಕೆಯನ್ನು ಹಬ್ಬದ ರೀತಿ ಆಚರಿಸೋದಾಗಿರುತ್ತದೆ ಮತ್ತು ಮಕ್ಕಳ ಶೈಕ್ಷಣಿಕ ಹಿನ್ನಡೆಯನ್ನು ಸರಿಪಡಿಸೋದು ಹಾಗೂ ಮಕ್ಕಳ ಕೈಬರಹವನ್ನು ಉತ್ತಮಗೊಳಿಸೋದು, ಜೊತೆಗೆ ಆಟದ ಮೂಲಕ ಮಕ್ಕಳ ಕಲಿಕಾ ಸಾಮರ್ಥ್ಯವನ್ನು ಸಹ ಹೆಚ್ಚಿಸೋದಾಗಿರುತ್ತದೆ. ತೀರ್ಪುಗಾರರು ಸಹ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಆ ಪ್ರತಿಭೆಗೆ ತಕ್ಕ ತೀರ್ಪನ್ನು ನೀಡುವುದರ ಮೂಲಕ ಅವರ ಪ್ರಗತಿಯನ್ನು ಸಹಕರಿಸಬೇಕಾಗಿ ಈ ಮೂಲಕ
ಪ್ರಗತಿ ಸಾಧಿಸೋದಕ್ಕೋಸ್ಕರವಾಗಿ ಇಂತಹ ಒಂದು ಕಾರ್ಯಕ್ರಮವನ್ನು ಈಗ 2 ವರ್ಷದಿಂದ ಹಮ್ಮಿಕೊಂಡು ಬಂದಿದೆ. ಪ್ರತಿ ವರ್ಷನೂ ಕೂಡ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಮಕ್ಕಳ ಕಲಿಕೆ ಉತ್ತಮವಾಗಲಿ ಅಂತಕ್ಕಂಥ ಉದ್ದೇಶ ಈಡೇರಲಿ ಅಂತಕ್ಕಂಥ ಮಾತು.
ಚೆನ್ನಾಗಿ ಪ್ರದರ್ಶನ ಮಾಡ್ರಿ. ಎಲ್ಲ ಜಡ್ಜಸ್ಗಳಿಗೆ ನಿಮಗೆ ಒಳ್ಳೆ ಪ್ರೈಸ್ ಬರಂಗ್ ಮಾಡ್ಕೊಳ್ರಿ, ಆಯ್ತಾ?
ಬಂದೇವ ತಂದೇವ ನಾವು ತಂದೇವ FLN ಸಂದೇಶ.
ಈ ಒಂದು ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನವನ್ನ ಹೆಚ್ಚಿಸುವುದಕ್ಕೆ, ಬಲವರ್ಧನೆ ಮಾಡಲಿಕ್ಕೆ ಕಲಿಕಾ ಹಬ್ಬದ ಕಾರ್ಯಕ್ರಮದಲ್ಲಿ ಅಜ್ಜಂಪುರ ಕ್ಲಸ್ಟರ್ನ ಎಲ್ಲಾ ಶಾಲೆಗಳು ಭಾಗವಹಿಸಿ ಈ ಒಂದು ಕಲಿಕಾ ಹಬ್ಬದಲ್ಲಿ 7 ಕ್ರೀಡೆಗಳನ್ನ ಒಂದು ಆಯೋಜನೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಎಲ್ಲ ಮಕ್ಕಳು ಸಹ, ಅಂದ್ರೆ ಅಜ್ಜಂಪುರ ಕ್ಲಸ್ಟರ್ನಲ್ಲಿ ಬರುವಂತಹ ಸರ್ಕಾರಿ ಶಾಲೆಯ ಮಕ್ಕಳು ಭಾಗವಹಿಸಿ. ಈ ಸಂದರ್ಭದಲ್ಲಿ ಕಲಿಕಾ ಹಬ್ಬದಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬರು ಸಹ ಒಂದು ಅವರೇ ತಯಾರು ಮಾಡಿದಂತಹ ಒಂದು ಕಿರೀಟನ ಹಾಕಿ ಕೂತಿರೋದು ಅದೇ ರೀತಿ ವೇದಿಕೆ ಮೇಲಿರುವಂತಹ ಮಹಾನ್ ಗಣ್ಯರು ಸಹ ಈ ಒಂದು ಸಂದರ್ಭದಲ್ಲಿ ಒಂದು ಕಲಿಕಾ ಹಬ್ಬದಲ್ಲಿ ಭಾಗವಹಿಸುವ ಮೂಲಕವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನೋಡ್ತಾ ಇದ್ದೇವೆ. ಒಂದು ಕ್ಯಾಪ್ ಅನ್ನ ಧರಿಸ್ಕೊಂಡು, ಅಂದ್ರೆ ಮಕ್ಕಳು ಮಾಡಿದಂತ ಕ್ಯಾಪ್ ಅನ್ನು ಧರಿಸ್ಕೊಂಡು ಈ ಕಾರ್ಯಕ್ರಮ ಉತ್ಸುಕರಾಗಿ ಭಾಗವಹಿಸುವ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ನಾವು ನೋಡ್ತಾ ಇದ್ದೀವಿ, ಈ ಚಿತ್ರದಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು, ಅಜ್ಜಂಪುರ ಪಟ್ಟಣ ಪಂಚಾಯತ್ ನೂತನ ಉಪಾಧ್ಯಕ್ಷರು, ಸದಸ್ಯರು, ಹಾಗೆ ಶಾಲೆಯ SDMC ಅವರು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು. ಆದರೆ ಈ ಒಂದು ಸುಸಂದರ್ಭದಲ್ಲಿ ಭಾಗವಹಿಸಿದ ಶಿಕ್ಷಕರು ಒಂದರು ಸಹ ತಮ್ಮ ಮೊಬೈಲ್ನಲ್ಲಿ ಕ್ಲಿಕ್ಕಿಸಿಕೊಂಡಿದ್ದು ಈ ಒಂದು ಚಿತ್ರವನ್ನ ನಾವು ಈ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಹಾಗೆ ಈ ಒಂದು ಕಾರ್ಯಕ್ರಮ ಅಜ್ಜಂಪುರದ ಬಾಲಕರ ಶಾಲೆ ಹಮ್ಮಿಕೊಂಡಿರೋದ್ರಿಂದ ಅಲ್ಲಿಯ ಮಕ್ಕಳು ಸಹ ಉತ್ಸುಕರಾಗಿ ತಮ್ಮ ಉಡುಪುಗಳನ್ನ ಒಂದು ವಿಶೇಷ ರೀತಿಯಲ್ಲಿ ಸ್ಯಾರಿಯನ್ನು ಉಡುವ ಮೂಲಕವಾಗಿ ಎಲ್ಲರ ಆಕರ್ಷಣೀಯ ಕೇಂದ್ರವಾಗಿ ಈ ಒಂದು ಕಲಿಕಾ ಹಬ್ಬದಿಂದ ಮಕ್ಕಳಲ್ಲಿ ಒಂದು ಬುನಾದಿಯಾದ ಒಂದು ಸಾಕ್ಷರತೆ ಹೆಚ್ಚುತ್ತದೆ. ಹಾಗೆ ಸಂಖ್ಯಾಜ್ಞಾನದ ಬಗ್ಗೆ ಬಲವರ್ಧನೆ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮ ಸಹಕಾರಿಯಾಗ್ತದೆ. ಚಿಕ್ಕಮಗಳೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ನಿರ್ದೇಶಕರ ಅವಧಿ ಮುಗಿದ ಹಿನ್ನೆಲೆಯಲ್ಲಿ ನಿರ್ದೇಶಕರ ಹುದ್ದೆಗಳಿಗೆ ಒಂದು ಚುನಾವಣೆ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ಒಂದು ಮಾಜಿ ಶಾಸಕರಾದ DS Suresh ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದು ಎರಡನೇ ಬಾರಿಗೆ ಅವಿರೋಧ ಆಯ್ಕೆಯಾಗಿರುವುದಕ್ಕೆ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಇವರು ಒಂದು ಅವಿರೋಧ ಚಿಕ್ಕಮಗಳೂರು ಜಿಲ್ಲಾ ಸಹಕಾರ ಕೇಂದ್ರದ ನಿರ್ದೇಶಕರಾಗಿ ಎರಡನೇ ಬಾರಿ ಆಯ್ಕೆ ಆಗಿರುವುದಕ್ಕೆ ಒಂದು ಅವರ ಸಹಪಾಠಿಗಳು ಆದಂತಹ K ಆನಂದಪ್ಪನವರು ಸಹ ಒಂದು ಅಭಿನಂದನೆ ಸಲ್ಲಿಸಿದ್ದಾರೆ. ಹಾಗೆ ಈ ಒಂದು ಅವಿರೋಧ ಆಯ್ಕೆಯಾಗುವುದಕ್ಕೆ ಸಹಕಾರದ ಎಲ್ಲಾ ಸಹಕಾರ ಸಂಘಗಳ ಪ್ರತಿನಿಧಿಗಳಿಗೆ, ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ ಹಾಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದ ನನ್ನ ಪ್ರೀತಿಯ ಬಂಧುಗಳಿಗೆ ಅವಿರೋಧ ಆಯ್ಕೆಯಾದಂತಹ DS Suresh ಅವರು ಹೃದಯಪೂರ್ವಕವಾಗಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಅಜ್ಜಂಪುರ ತಾಲೂಕಿನ ಶ್ರೀ ವಾಲ್ಮೀಕಿ ಸಮಾಜದ ಒಂದು ನೂತನ ಗೌರವಾಧ್ಯಕ್ಷರು ಹಾಗೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಖಜಾಂಚಿಗಳನ್ನ ಒಂದು ಬದಲಾವಣೆ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಅಜ್ಜಂಪುರ ತಾಲೂಕು ವಾಲ್ಮೀಕಿ ಸಮಾಜದ ಗೌರವಾಧ್ಯಕ್ಷರಾಗಿ ಮಹೇಶ್ವರಪ್ಪ ಬೂತ್ನಹಳ್ಳಿ ಇವರು ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿ ಅರಳಳ್ಳಿ ಯೋಗರಾಜ್, ಉಪಾಧ್ಯಕ್ಷರಾಗಿ ರಾಜು ಗಡಿಹಳ್ಳಿ, ಖಜಾಂಚಿಯಾಗಿ ಈಶ್ವರಪ್ಪ ಹಾಗೆ ಗರಗದಹಳ್ಳಿ ಹಾಗೂ VSS ಅಧ್ಯಕ್ಷರಾಗಿ ಶಾಂತವೀರಪ್ಪ ಮತ್ತು ನಿರ್ದೇಶಕರಾಗಿ ಶಿವರಾಜ್ ಬೂತ್ನಹಳ್ಳಿ ಅವರು, ಪ್ರಶಾಂತ್ ಹೆಗ್ಡೆಹಳ್ಳಿ, ಪ್ರಭು ಅರ್ಶಿನಘಟ್ಟ, ತಿಪ್ಪೇಶ್ ಗರಗದಹಳ್ಳಿ ಇವರುಗಳು ಆಯ್ಕೆಯಾಗಿರ್ತಾರೆ. ಇವರಿಗೆ ತುಂಬ ಹೃದಯ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಒಂದು ನಾಣ್ಣುಡಿ ಇದೆ, ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಶ್ರದ್ಧೆ, ನಿಷ್ಠೆ ಹಾಗೂ ಸಂಯಮದಿಂದ ನಾವು ನ್ಯಾಯೋಚಿತವಾಗಿ ಕೆಲಸ ಮಾಡಿದರೆ ಮಾತ್ರ ಆ ಒಂದು ಕೆಲಸ ನಮಗೆ ಒಂದು ಪ್ರತಿಫಲ ಸಿಗುತ್ತೆ ಎಂಬ ನಾಣ್ಣುಡಿಗೆ ಒಂದು ಭಾಜನರಾಗಿರೋದೇ ನಮ್ಮ ತರೀಕೆರೆ ತಾಲೂಕಿನ ತರೀಕೆರೆಯ ಪಟ್ಟಣದ ಕನ್ನಡಪ್ರಭ ವರದಿಗಾರರಂತ ಆನಂದ್ ನಾಡಿಗ್ ಸರ್. 2026 ಮಾಧ್ಯಮ ಪ್ರಶಸ್ತಿಯನ್ನ ಇವರ ಮುಡಿಲಿಗೆ ಏರಿದೆ. ಈ ಒಂದು 2026ರ ಕರ್ನಾಟಕ ಮಾಧ್ಯಮ ಪ್ರಶಸ್ತಿ ಲಭಿಸಿದ್ದು, ಶ್ರೀಯುತರು ತಮ್ಮ ಜೀವನದುದ್ದಕ್ಕೂ ಒಂದು ಸತ್ಯ ಮತ್ತೆ ನ್ಯಾಯ ನಿಷ್ಠೆಯಿಂದ ತಮ್ಮ ಕನ್ನಡಪ್ರಭ ವರದಿಗಾರರಾಗಿ ಒಂದು ಛಾಪನ್ನ ಮೂಡಿಸಿದ್ದಾರೆ. ಇವರಿಗೆ NRTV ಸಹ ಅಭಿನಂದನೆಯನ್ನ ಸಲ್ಲಿಸ್ತಾ ಇದೆ.